ಹಾಯ್ ಫ್ರೆಂಡ್ಸ್, ನಿಮ್ಮ ನೆನಪಿನ ಶಕ್ತಿ ಕಡಿಮೆ ಆಗಿದೆಯಾ? ಮೆಮೊರಿ ಪವರ್ ಜಾಸ್ತಿ ಆಗಬೇಕಂದ್ರೆ ಹೀಗೆ ಮಾಡಲೇಬೇಕು. ಹೌದು, ಜ್ಞಾಪಕ ಶಕ್ತಿ ಎಲ್ಲರಲ್ಲೂ ಕೂಡ ಇರುತ್ತೆ. ಅದಕ್ಕೆ ಸರಿಯಾದ ಕ್ರಮ ಅಳವಡಿಸಿದ್ರೆ ಅದು ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತೆ. ಹೌದು, ಮೆದುಳಿಗೆ ಸಹಕಾರ ಕೊಡುವಂತಹ ಮನೆಮದ್ದು ಯಾವುದು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹೌದು, ಅದು ಯಾವುದಂದ್ರೆ ಆ ಒಂದು ಮನೆಮದ್ದು ನಾಟಿ ಹಸುವಿನ ತುಪ್ಪ. ಹೌದು, ಇದರ ಒಂದು ಸೇವನೆಯಿಂದ ಮೆದುಳು ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತೆ. ಇದಕ್ಕೆ ಇನ್ನೂ ಜೊತೆಯಾಗಿ ನೀವೇನು ತಿನ್ನಬೇಕು ಅಂದರೆ ನೂರು ಗ್ರಾಂ ಬಜೆಯ ಬೇರು, ನೂರು ಗ್ರಾಂ ಅಮೃತ ಬಳ್ಳಿಯ ಒಂದು ಕಾಂಡದ ಪುಡಿ, ನೂರು ಗ್ರಾಂ ಒಂದೆಲಗ ಪುಡಿ, ಹಾಗೆ ಇವುಗಳನ್ನು ನೆರಳಿನಲ್ಲಿ ಒಣಗಿಸಿ ಇವಿಷ್ಟನ್ನು ಪುಡಿ ಮಾಡಿ ಒಂದು ಡಬ್ಬದಲ್ಲಿ ಇಟ್ಟುಕೊಳ್ಳಬೇಕು. ಆ ಒಂದು ಪೌಡರನ್ನು ಬೆಳಿಗ್ಗೆ ಜೇನುತುಪ್ಪದೊಂದಿಗೆ ಹಾಗೂ ರಾತ್ರಿ ಹಸುವಿನ ತುಪ್ಪದೊಂದಿಗೆ ಸೇವನೆ ಮಾಡಿದರೆ ಎಲ್ಲರಲ್ಲೂ ಕೂಡ ಜ್ಞಾಪಕ ಶಕ್ತಿ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾರ್ಯಾರಿಗೆಲ್ಲ ಜ್ಞಾಪಕ ಶಕ್ತಿ ಕಡಿಮೆ ಇದೆ ಅನ್ನೋರು ಇದನ್ನು ಸೇವನೆ ಮಾಡಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.